ವೀಕ್ಷಕರೇ ನಮಸ್ಕಾರ. ನೀವು ಪ್ರೀತಿ ಮಾಡ್ತಿರೋ ವ್ಯಕ್ತಿ ನಿಮ್ಮ ಮಾತನ್ನ ಕೇಳ್ತಿಲ್ಲ. ನೀವವರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ರು ಕೂಡ ಅವರು ನಿಮ್ಮನ್ನ ಇಷ್ಟಪಡ್ತಿಲ್ಲ ಅಥವಾ ಯಾವುದೋ ಕಾರಣಕ್ಕೆ ನಿಮ್ಮನ್ನ ದೂರ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಯಾವುದೇ ಸಮಸ್ಯೆಗಳಿದ್ರು ಅಥವಾ ನಿಮ್ಮ ಮಧ್ಯೆ ಏನಾದ್ರೂ ಜಗಳ, ಕಿರಿಕಿರಿ, ಮನಸ್ತಾಪಗಳಿದ್ರು ಕೂಡ ಈ ಒಂದು ಚಕ್ಕೆಯ ಪರಿಹಾರವನ್ನ ಮಾಡಿದ್ರೆ ಖಂಡಿತ ಆ ಸಮಸ್ಯೆ ಪರಿಹಾರ ಆಗುತ್ತೆ. ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರೂಜಿಯವರ ನಂಬರ್ಗೆ ಕರೆ ಮಾಡಿದ್ರೆ ಅವರು ನಿಮಗೆ ಎಂತ ಸಮಸ್ಯೆ ಇದ್ರೂ ನಿಮ್ಮ ಜೀವನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಹಿಂದೆ ಕರೆ ಮಾಡಿ. ವೀಕ್ಷಕರ, ಒಂದು ಚಕ್ಕೆಯನ್ನ ತಗೊಳ್ಳಿ, ಒಂದು ಅರಳಿ ಮರದ ಎಲೆಯನ್ನ ತಗೊಳ್ಳಿ. ಚಕ್ಕೆಗೆ ಅರಿಶಿನ ಕುಂಕುಮದಿಂದ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಮಾಡ್ಬಿಟ್ಟು ಯಾವ ವ್ಯಕ್ತಿ ನಿಮ್ಮ ಮಾತು ಕೇಳ್ತಿಲ್ವೋ ಅವರ ಹೆಸರನ್ನ ಹೇಳಿ, ನಿಮ್ಮ ಸಂಕಲ್ಪ ಏನಿದೆಯೋ, ಅಂದ್ರೆ ಏನ್ ತೊಂದರೆ ನಿಮ್ಮಿಬ್ರು ಮಧ್ಯೆ ಆಗಿದ್ಯೋ ಅದನ್ನ ಹೇಳ್ತಾ ಇದನ್ನ ನಿಮ್ಮ ಮನೆಯಲ್ಲಿ ಗಣೇಶ ದೇವರ ಮುಂದೆ ಇಟ್ಟು ಪೂಜೆ ಮಾಡ್ಬಿಟ್ಟು ನಂತರ ಇದನ್ನ ಬೆಳಗ್ಗೆ ಮಾಡಿ, ಬೆಳಗ್ಗೆ ಪೂಜೆ ಮಾಡ್ಬೇಕು ಗಣೇಶನ ಮುಂದೆ ಇಟ್ಟು. ನಂತರ ಸಂಜೆ ಒಂದು ದಿನ ಅದು ದೇವರ ಮನೆಯಲ್ಲೇ ಇಡಬೇಕು. ಆಮೇಲೆ ಸಂಜೆ ಅರಳಿ ಮರದ ಬುಡಕ್ಕೆ ಹೋಗಿ ಮಣ್ಣಿನಲ್ಲಿ ಮುಚ್ಚಬೇಕು. ಆಗ್ಲೂ ಕೂಡ ನೀವು ನಿಮ್ಮ ಮಧ್ಯೆ ಇರೋ ಸಮಸ್ಯೆಯನ್ನ ಸಂಕಲ್ಪ ಮಾಡ್ಕೊಂಡು ಮುಚ್ಚಿ. ಖಂಡಿತವಾಗ್ಲೂ ನೆಕ್ಸ್ಟ್ ಡೇನೆ ಆ ವ್ಯಕ್ತಿ ನಿಮ್ಮ ಮಾತನ್ನೇ ಕೇಳ್ತಾರೆ, ಮತ್ತೆ ಅವ್ರಿಗೆ ನೀವೇ ಬೇಕು ಅನ್ನೋ ಅಷ್ಟು ನಿಮ್ಮನ್ನ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತಾರೆ.